ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ಹೆಸರಿನ ಹುಡುಗಿಯರಿಗೆ ಶ್ರೀಮಂತ ಗಂಡ ಸಿಗ್ತಾನೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿಯ ಮೆಂಬರ್ ಆಗೋದಕ್ಕೆ ಮರಿಬೇಡಿ. ಈ ಹೆಸರಿನ ಹುಡುಗಿರಿಗೆ ನಿಮ್ಮ ಎಲ್ಲಾ ಆಸೆಗಳನ್ನ ಪೂರೈಸುವಂತಹ ಶ್ರೀಮಂತ ಗಂಡನೇ ಸಿಗ್ತಾನೆ ಅನ್ನೋ ರಹಸ್ಯ ಜ್ಯೋತಿಷಶಾಸ್ತ್ರದಲ್ಲಿದೆ. ಈ ಹೆಸರಿನ ಲಿಸ್ಟಲ್ಲಿ ನಿಮ್ಮ ಹೆಸರು ಇದೆಯಾ ಅಂತ ತಿಳ್ಕೊಳ್ಬೇಕು ಅಂತಂದ್ರೆ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಹುಡುಗಿಯ ತಂದೆ ತಾಯಿನೂ ಅಷ್ಟೇ, ತಮ್ಮ ಮಗಳನ್ನ ರಾಜಕುಮಾರಿಯಂತೆ ನೋಡ್ಕೊಳ್ಳೋ, ಮಗಳು ಸುಖವಾಗಿ ಜೀವಿಸೋದಕ್ಕೆ ಸಾಧ್ಯವಾಗುವಂಥ ಮನೆ ಸಿಕ್ಕರೆ ಸಾಕು ಅಂತ ಬಯಸ್ತಾರೆ. ಅದಕ್ಕಾಗಿ ಅವರು ಶ್ರೀಮಂತ ಹುಡುಗನನ್ನೇ ಹುಡುಕ್ತಾರೆ. ಒಟ್ನಲ್ಲಿ ಹೇಳೋದಾದ್ರೆ ಒಬ್ಬ ಉತ್ತಮ ಗುಣವುಳ್ಳ, ತುಂಬಾನೇ ಪ್ರೀತಿ ಮಾಡೋ ಶ್ರೀಮಂತ ಹುಡುಗ ಸಿಗಬೇಕು ಅನ್ನೋದೇ ಪ್ರತಿಯೊಬ್ಬ ಹುಡುಗಿಯರ ಜೀವನದ ದೊಡ್ಡ ಕನಸು. ಆದ್ರೆ ಕನಸು ಕಂಡ ಮಾತ್ರಕ್ಕೆ ಶ್ರೀಮಂತ ಹುಡುಗ ಸಿಗ್ತಾನೆ ಅಂತ ಹೇಳೋದಕ್ಕೆ ಹೇಗ್ ಸಾಧ್ಯ? ಸಾಧ್ಯ ಇಲ್ಲ ಅಲ್ವಾ? ಆದ್ರೆ ನಿಮಗೊಂದು ಅಚ್ಚರಿಯ ವಿಷಯ ಹೇಳ್ತೀವಿ ಕೇಳಿ. ನಾವಿಲ್ಲಿ ಹೇಳಿರುವಂತಹ ಮೂರು ಜನ ಹುಡುಗಿಯರಿಗೆ ಅವ್ರಂದುಕೊಂಡಂತೆಯೇ ಶ್ರೀಮಂತ ಹುಡುಗ ಗಂಡನಾಗಿ ಸಿಗ್ತಾನೆ. ಅಂಥ ಲಕ್ಕಿ ಹುಡುಗಿಯರು ಯಾರು, ಯಾವ ಹುಡುಗಿಯರಿಗೆ ಶ್ರೀಮಂತ ಹುಡುಗ ಸಿಗ್ತಾನೆ ಅನ್ನೋದನ್ನ ಹೇಳ್ತೀವಿ ಕೇಳಿ. ಯಾರಿಗ್ ಗೊತ್ತು, ಇದರಲ್ಲಿ ನಿಮ್ ಹೆಸರು ಕೂಡ ಇರಬಹುದು. ನೀವು ಕೂಡ ಶ್ರೀಮಂತ ಹುಡುಗನನ್ನ ಪಡೆಯೋ ಲಕ್ಕಿ ಗರ್ಲ್ ಆಗಿರಬಹುದು ಅಲ್ವಾ? ಹೌದು, ಯಾವ ಹುಡುಗಿಯರ ಹೆಸರು ಈ ಮೂರು ಅಕ್ಷರದಿಂದ ಆರಂಭವಾಗುತ್ತೋ ಅವರ ಜೀವನ ಸಂಗಾತಿ ಶ್ರೀಮಂತರಾಗಿರ್ತಾರೆ. ಹಾಗಂತ ಈ ಮೂರು ಅಕ್ಷರದಿಂದ ಹೆಸರು ಆರಂಭವಾಗೋ ಎಲ್ಲಾ ಹುಡುಗಿಯರ ಹಣೆಯಲ್ಲಿ ಶ್ರೀಮಂತ ಹುಡುಗನ ಹೆಸರು ಬರೆದಿರೋದಿಲ್ಲ. ಆದ್ರೆ ಶೇಕಡ ಎಪ್ಪತ್ತರಿಂದ ಎಂಬತ್ತರಷ್ಟು ಜನರಿಗೆ ಖಂಡಿತ ಶ್ರೀಮಂತ ವ್ಯಕ್ತಿಯೇ ಜೀವನ ಸಂಗಾತಿಯಾಗಿ ಸಿಗ್ತಾನೆ. ಜ್ಯೋತಿಷಶಾಸ್ತ್ರದಲ್ಲಿ ಈ ಹೆಸರಿನ ಹುಡುಗಿಯರನ್ನ ಅದೃಷ್ಟಶಾಲಿಗಳು ಅಂತ ಹೇಳ್ತಾರೆ. ಹಾಗಾದ್ರೆ ಬನ್ನಿ, ಆ ಅದೃಷ್ಟಶಾಲಿ ಹುಡುಗಿರು ಯಾರು ಅನ್ನೋದನ್ನ ಹೇಳ್ತೀನಿ. ಮೊಟ್ಟ ಮೊದಲನೇದಾಗಿ ಆರ್ ಅಕ್ಷರದಿಂದ ಆರಂಭವಾಗೋ ಹುಡುಗಿರು. ಹೌದು, ಯಾವ ಹುಡುಗಿಯ ಹೆಸರು ಆರ್ ಅಕ್ಷರದಿಂದ ಆರಂಭವಾಗುತ್ತೋ ಅವರಿಗೆ ಶ್ರೀಮಂತ ಹುಡುಗನೇ ಸಿಗ್ತಾನೆ. ಅಷ್ಟೇ ಅಲ್ಲ, ಆ ಹುಡುಗ ಉತ್ತಮ ಸಜ್ಜನ ವ್ಯಕ್ತಿ ಕೂಡ ಆಗಿರ್ತಾನೆ.
ಈ ವ್ಯಕ್ತಿ ಯಾವಾಗ್ಲೂ ತನ್ನ ಪತ್ನಿಯನ್ನು ಖುಷಿಯಾಗಿಟ್ಕೊಳ್ಳೋದಕ್ಕೆ ಇಷ್ಟಪಡ್ತಾನೆ. ಯಾವತ್ತೂ ಪತ್ನಿ ದುಃಖದಲ್ಲಿರೋದನ್ನ ಇಷ್ಟಪಡೋದಿಲ್ಲ. ಆರ್ ಅಕ್ಷರದಿಂದ ಆರಂಭವಾಗೋ ಹುಡುಗಿ ತುಂಬಾನೇ ಅದೃಷ್ಟಶಾಲಿಯಾಗಿರ್ತಾಳೆ. ಅದಕ್ಕಾಗಿಯೇ ಆಕೆಗೆ ಪ್ರತಿಯೊಬ್ಬ ಹುಡುಗಿ ತನ್ನ ಕನಸಿನಲ್ಲಿ ಎಂಥ ಹುಡುಗ ಬೇಕು ಅಂತ ಅನ್ಕೊಂಡಿರ್ತಾರೋ ಅಂತಹ ಹುಡುಗನನ್ನೇ ಗಂಡನನ್ನಾಗಿ ಪಡಿತಾಳೆ. ಇನ್ನೊಂದು ಅಕ್ಷರ ಎಸ್. ಈ ಅಕ್ಷರದಿಂದ ಹೆಸರು ಆರಂಭವಾಗೋ ಹುಡುಗಿ ಸಹ ತುಂಬಾನೇ ಲಕ್ಕಿಯಾಗಿರ್ತಾಳೆ. ಇವರಿಗೂ ತುಂಬಾನೇ ರಿಚ್ ಆಗಿರೋ ಧನಿಕ ಪತಿ ಸಿಗ್ತಾರೆ. ಆತ ಕೇವಲ ಹಣದಿಂದ ಮಾತ್ರ ಶ್ರೀಮಂತ ಆಗಿರೋದಿಲ್ಲ, ಹೃದಯ ಶ್ರೀಮಂತಿಕೆ ಹೊಂದಿರೋ ವ್ಯಕ್ತಿ ಇವರು. ಈ ವ್ಯಕ್ತಿ ತನ್ನ ಪತ್ನಿಗೆ ಯಾವ ಕಷ್ಟವೂ ಬಾರದಂತೆ ನೋಡ್ಕೊಳ್ತಾನೆ, ಖುಷಿಯಾಗಿಡೋದಕ್ಕೆ ಪ್ರಯತ್ನಿಸ್ತಾನೆ. ಎಸ್ ಅಕ್ಷರದಿಂದ ಆರಂಭವಾಗೋ ಹುಡುಗಿಯರ ಪತಿ ಅವರನ್ನ ಎಷ್ಟೊಂದು ಪ್ರೀತಿಸ್ತಾರೆ ಅಂತಂದ್ರೆ ಅವರ ಎಲ್ಲಾ ಸಣ್ಣ ಪುಟ್ಟ ಆಸೆಗಳನ್ನು ಕೂಡ ತುಂಬಾನೇ ಪ್ರೀತಿಯಿಂದ ಪೂರೈಸ್ತಾರೆ. ಇಂತಹ ಗಂಡನನ್ನ ಪಡೆದಿರೋ ತಾನು ಭಾಗ್ಯವಂತಳು ಅನ್ನೋ ಭಾವನೆ ಈ ಹುಡುಗಿಯರಲ್ಲಿ ಖಂಡಿತ ಮೂಡುತ್ತೆ. ಅಂಥ ಜೀವನ ಸಂಗಾತಿ ಇವರಿಗೆ ಜೊತೆಯಾಗ್ತಾರೆ. ಇನ್ನು ಕೊನೆಯ ಅಕ್ಷರ ಎ. ಜ್ಯೋತಿಷಶಾಸ್ತ್ರದ ಅನುಸಾರ ಯಾವ ಹುಡುಗಿಯರ ಹೆಸರು ಎ ಅಕ್ಷರದಿಂದ ಆರಂಭವಾಗುತ್ತೋ ಅವರಿಗೆ ಖಂಡಿತವಾಗಿಯೂ ಅತ್ಯುತ್ತಮ ಗುಣವುಳ್ಳ ಮತ್ತು ಶ್ರೀಮಂತಿಕೆಯುಳ್ಳ ಜೀವನ ಸಂಗಾತಿ ಸಿಗ್ತಾರಂತೆ. ಅಷ್ಟೇ ಅಲ್ಲ, ಎ ಅಕ್ಷರದಿಂದ ಹೆಸರು ಆರಂಭವಾಗೋ ಹುಡುಗಿಯರ ಗಂಡ ನೋಡೋದಕ್ಕೆ ತುಂಬಾನೇ ಸ್ಮಾರ್ಟ್ ಆಗಿರ್ತಾರೆ. ತಮ್ಮ ಮಾತು, ಸ್ಟೈಲ್ ಮತ್ತು ಗುಣದಿಂದ ಪ್ರತಿಯೊಬ್ಬರನ್ನೂ ತನ್ನತ್ತ ಆಕರ್ಷಿಸುವಂತಹ ಸಾಮರ್ಥ್ಯ ಇವರಿಗಿರುತ್ತಂತೆ. ಇವರ ಪಾಸಿಟಿವ್ ವೈಬ್ಸ್ ಎಲ್ರಿಗೂ ಇಷ್ಟವಾಗುತ್ತೆ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರೋ ವಿಷಯ ಅಂತಂದ್ರೆ ಇವರ ಈ ಗುಣ ಜೀವನ ಪೂರ್ತಿ ಹೀಗೆ ಇರುತ್ತೆ. ಈ ಹೆಸರಿನ ಹುಡುಗಿಯರ ಗಂಡಂದಿರ ಗುಣ ಯಾವತ್ತೂ ಬದಲಾಗೋದಿಲ್ಲ. ತಮ್ಮ ಹೆಂಡ್ತಿನ ರಾಜಕುಮಾರಿಯಂತೆ ನೋಡ್ಕೊಳ್ತಾರೆ ಈ ಹುಡುಗರು. ಇವರಂಥ ಗಂಡನನ್ನ ಪಡೆದ ನೀವೇ ಆಗ್ತೀರಿ ಪುಣ್ಯವತಿ. ಈ ಮೂರು ಹೆಸರು ಮತ್ತೊಂದು ಸಲ ಹೇಳ್ತೀನಿ, ಆರ್ ಎಸ್ ಎ. ಈ ಮೂರು ಅಕ್ಷರದಿಂದ ಹೆಸರು ಆರಂಭವಾಗುವ ಹುಡುಗಿಯರಿಗೆ ಅತ್ಯಂತ ಶ್ರೀಮಂತ ಹುಡುಗನೇ ಗಂಡನಾಗಿ ಸಿಗ್ತಾನೆ. ಹಣದ ಶ್ರೀಮಂತಿಕೆಯ ಜೊತೆಗೆ ಹೃದಯ ಶ್ರೀಮಂತಿಕೆ ಹೊಂದಿರೋ ಹುಡುಗನನ್ನ ಜೀವನ ಸಂಗಾತಿಯಾಗಿ ಪಡಿಬೇಕಾದ್ರೆ ನೀವು ಹೋದ ಜನ್ಮದಲ್ಲಿ ಪುಣ್ಯ ಮಾಡಿರ್ಬೇಕು ಅಷ್ಟೇ. ಆದ್ರೆ ನೆನ್ಪಲ್ಲಿರ್ಲಿ, ಈ ಮೂರು ಅಕ್ಷರಗಳುಳ್ಳ ಎಲ್ಲಾ ಹುಡುಗಿಯರಿಗೂ ಶ್ರೀಮಂತ ಪತಿ ಸಿಗ್ತಾನೆ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಇದು ನಿಮ್ಮ ರಾಶಿ ನಕ್ಷತ್ರದ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ನೀವು ಅದೃಷ್ಟವಂತರಾಗಿದ್ರೆ, ನಿಮ್ಮ ರಾಶಿ ನಕ್ಷತ್ರವು ಪ್ರಭಾವಶಾಲಿಯಾಗಿದ್ರೆ ಖಂಡಿತವಾಗಿಯೂ ನೀವು ಕನಸು ಕಂಡಂತಹ ಶ್ರೀಮಂತ ಹುಡುಗ ನಿಮ್ಮ ಜೀವನದಲ್ಲಿ ಗಂಡನಾಗಿ ಸಿಕ್ಕೇ ಸಿಗ್ತಾನೆ. ಇದ್ರ ಜೊತೆಗೆ ಮತ್ತೊಂದಿಷ್ಟು ರಹಸ್ಯವನ್ನು ಹೇಳ್ತೀವಿ, ಕೇಳಿ. ಈಗಾಗ್ಲೇ ತಿಳಿಸಿದ ಮೂರು ಅಕ್ಷರಗಳಲ್ಲದೆ ಬಿ, ಎಲ್, ಡಿ ಈ ಮೂರು ಅಕ್ಷರದಿಂದ ಹೆಸರು ಪ್ರಾರಂಭವಾಗುವ ಹುಡುಗಿಯರು ಸಹ ಜೀವನ ಸಂಗಾತಿಯ ವಿಷಯದಲ್ಲಿ ತುಂಬಾ ಅದೃಷ್ಟಶಾಲಿಗಳಾಗಿರ್ತಾರೆ. ಈ ಹುಡುಗಿಯರು ತುಂಬಾ ಪ್ರೀತಿ ಮಾಡುವಂತಹ ಮತ್ತು ತುಂಬಾನೇ ಗೌರವ ನೀಡುವಂತಹ ಗಂಡನನ್ನ ಪಡೀತಾರೆ.
ಈ ಹುಡುಗಿಯರ ಗಂಡಂದಿರು ತಮ್ಮ ಪತ್ನಿಯನ್ನ ಖುಷಿಯಾಗಿ ನೆಮ್ಮದಿಯಾಗಿಡೋದಕ್ಕೆ ಏನ್ ಬೇಕಾದ್ರೂ ಮಾಡೋದಕ್ಕೆ ರೆಡಿಯಾಗಿರ್ತಾರೆ. ಅಷ್ಟೊಂದು ಲವ್ ಮಾಡ್ತಾರೆ ಇವರು. ಆದ್ರೆ ಪ್ರೀತಿಯ ವಿಷಯದಲ್ಲಿ ಇವರು the best ಆಗಿರ್ತಾರೆ ಅನ್ನೋದು ನಿಜ.